ಪತ್ನಿ ನಾಪತ್ತೆ ದೂರು ನೀಡಿದ್ದಕ್ಕೆ ಮನೆಗೆ ನುಗ್ಗಿ ಹಲ್ಲೆ. ಹಲ್ಲೆಗೊಳಗಾದ ವ್ಯಕ್ತಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ಚಿಂತಾಮಣಿ ನಗರ ಠಾಣೆಗೆ ದೂರು ನೀಡಿದ ಹಲ್ಲೆಗೊಳಗಾದ ವ್ಯಕ್ತಿಗಳು. ಪತ್ನಿ ನಾಪತ್ತೆಯಾಗಿದ್ದಾಳೆ ಎಂದು ಗಂಡ ಚಿಂತಾಮಣಿ ನಗರ ಠಾಣೆಯಲ್ಲಿ ದೂರನ್ನು ದಾಖಲಿಸಿರುವ ಕಾರಣಕ್ಕೆ ಕೆಲ ವ್ಯಕ್ತಿಗಳು ಮನೆಗೆ ನುಗ್ಗಿ ಹಲ್ಲೆ ನಡೆಸಿರುವ ಘಟನೆ ಚಿಂತಾಮಣಿ ನಗರ ಠಾಣಾ ವ್ಯಾಪ್ತಿಯ ನೆಕ್ಕುಂದಿಪೇಟೆಯಲ್ಲಿ ನಡೆದಿದೆ. ನಗರದ ವೆಂಕಟಗಿರಿಕೋಟೆಯ ವಾಸಿ ಅಲ್ಲಾಬಕಾಶ್ ಬಿನ್ ಸಮಿಯುಲ್ಲಾ, 40 ವರ್ಷ, ನೆಕ್ಕುಂದಿಪೇಟೆಯ ಪೇಟೆಯ ವಾಸಿಯಾದ ಲೇಕ್ ಅಮೀರ್ ಜಾನ್ ರವರ ಪುತ್ರಿ ಶಾಹಿನಾರವರೊಂದಿಗೆ 22 ವರ್ಷಗಳ ಹಿಂದೆ ಮದುವೆಯಾಗಿದ್ದು ಅವರಿಗೆ 5 ಜನ ಮಕ್ಕಳು ಸಹ ಇದ್ದಾರೆ.
ಬೈತಾ ಇರೋದು ಅಂದರೆ ಅವರು ಕಂಪ್ಲೇಂಟ್ ಕೊಟ್ಟಿರೋದು ನಮ್ಮ ಭಾವ. ಅವ್ರು ಇದು ಮಾಡ್ಕೊಂಡಿರ ನಮ್ಗೆ ಬಂದು ಕೇಳಿ ಹೊಡಿತಾ ಇದ್ದಾರೆ ಅಷ್ಟೆ.
ಹೀಗಿದ್ದಾಗ ಅಲ್ಲಾಬಕಾಶ್ ರವರ ಪತ್ನಿ ಶಾಹಿನಾ ಒಂದು ತಿಂಗಳ ಹಿಂದೆ ನಾಪತ್ತೆಯಾಗಿದ್ದು ಗಂಡ ಪತ್ನಿ ನಾಪತ್ತೆಯಾಗಿರುವ ಬಗ್ಗೆ ಚಿಂತಾಮಣಿ ನಗರ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ದು ಪೊಲೀಸರು ದೂರನ್ನು ದಾಖಲಿಸಿಕೊಂಡಿದ್ದರು.
ನನ್ನ ಹೆಸರು ಸಾನಿಯಾ. ನಾನು ಒಬ್ಬಳೇ ಮನೆಯಲ್ಲಿದ್ದೆ. ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾಗ ಬಂದು ಅವರು ಜಗಳ ಮಾಡ್ತಾಯಿದ್ರು. ಏನೋ ಅಂತ ನಾ ಬೈತಾ ಇದ್ದರೆ ಬಂದು ನಾನು ಕೇಳಿದರೆ, ಏನಕ್ಕೆ ಬೈತಾ ಇರೋದು ಅಮ್ಮನ ಅಂದರೆ, ಬಂದು ನನಗೆ ಫಸ್ಟು ತನ್ವೀರ್ ಅನ್ನೋರು ಕೆನ್ನೆಗೆ ಮತ್ತು ಇದು ಕಿವಿಗೆ ಹೊಡೆದ್ರು.
ಇದಕ್ಕೆ ಕೋಪಿತಗೊಂಡ ನಾದಿನಿಯ ಗಂಡನಾದ ತನ್ವೀರ್ ರಾತ್ರಿ ಗುಂಪು ಕಟ್ಟಿಕೊಂಡು ಹೋಗಿ ಅಲ್ಲಾಬಕಾಶ್ ಮತ್ತು ಅತ್ತೆ ಹಸೀನಾ ಬಾನು, ಸಾನಿಯಾ ಎಂಬುವರ ಮೇಲೆ ಹಲ್ಲೆ ನಡೆಸಿದ್ದಾರೆ.
ಮತ್ತು ಅವ್ರ ಹೆಂಡ್ತಿ ಸಿಮ್ರಾನ್ ಬಂದು ಇಲ್ಲಿ ಕೂದ್ಲು ಇಕ್ಕೊಂಡು ಎಲ್ಲ ಎಳೆದು ಕಿವಿಗೆಲ್ಲ ಇದು ಮಾಡಾಕಿದ್ದಾರೆ.
ಹಲ್ಲೆಗೊಳಗಾದ ವ್ಯಕ್ತಿಗಳು ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಚಿಂತಾಮಣಿ ನಗರ ಠಾಣೆಗೆ ದೂರನ್ನು ನೀಡಿದ್ದಾರೆ.
ಮತ್ತೆ ಕೇಳಿದ್ರೆ ಅವ್ರ ಅಕ್ಕ ಎಲ್ಲರೂ ಬಂದು ಹೊಡೆದಿದ್ದಾರೆ, ಅರ್ಬಾಜು, ಯಾಸ್ಮಿ.
ನಮಸ್ತೆ ಸರ್, ನಾವು ನಕ್ಕುಂದಿಪೇಟೆನಲ್ಲಿ ಇರೋದು, ಹಸೀನಾ ಬಾನು ಅಂತ. ನಾವು ನನ್ನ ಕೆಲ್ಸದಿಂದ ಬರ್ತಾಯಿದ್ರೆ ಅವರು ಬಂದು ಹೊಡೆದಿರೋದು. ನಾನು ಕೇಳಿದೆ, ಯಾಕೆ ಹೊಡೆದಿದ್ದು ಮಗುನ ಅಂತ ಕೇಳಿದ್ರೆ ನಾನು, ಅವರು ಬಂದು ಹೊಡೆದ್ರು ನನ್ಗೆ. ಮತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಹೋದೆ. ಮತ್ತು ಅಲ್ಲಿ ಹೋದರೆ ಅವ್ರೇನಂದರೆ, ಹಾಸ್ಪಿಟ್ಲ್ನಲ್ಲಿ ಹೋಗಿ ಅಡ್ಮಿಂಟ್ ಆದರೆ ಕೇಸ್ ಆಗುತ್ತಮ್ಮ, ಇಲ್ಲಾಂದರೆ ಆಗಲ್ಲ ಅಂತ ಒಂದು ಹೇಳಿದ್ರು. ಮತ್ತು ನಾನು ಬಂದು ಹಾಸ್ಪಿಟ್ಲಿಗೆ ಬಂದು ಕೇಸು ಇದು ಮಾಡಿದೆ. ಮತ್ತು ತನ್ನು, ಯಾಸ್ಮೀನು, ತಬ್ರಜ್, ಇನ್ನೇ ನಮ್ಮ ಅರ್ಬಾಜ್, ತಬ್ಬು, ಫೈರಜ್ ಅವರೆಲ್ಲ ಬಂದು ನಮಗೂ ಹೊಡೆದಿರೋದು.
ಕಾರಣ, ನನ್ನ ಹೆಸರು ಅಲ್ಲಾಬಕಾಶ್ ಅಂತ ಹೇಳ್ಬಿಟ್ಟು, ವಾರ್ಡ್ ನಂಬರ್ 2 ಆಶ್ರಯ ಬಡಾವಣೆಯಲ್ಲಿ ಇದ್ದೀನಿ ನಾನು. ನಮ್ಮ ಹೆಂಡತಿ ಮಿಸ್ ಆಗಿದ್ದಾರೆ, ಅವ್ರ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು. ಅದರಿಂದ ನನ್ನ ಸದಸ್ಯರು ಎಲ್ಲರಿಗೂ ಕಾಲ್ ಲಿಸ್ಟ್ ತೆಗ್ದಿದ್ದಾರೆ, ಎಲ್ಲರಿಗೂ ಕಾಲ್ ಮಾಡಿ ಕರೆದಿದ್ದಾರೆ. ಅವರು ಎಲ್ಲರೂ ಕೇಳ್ತಾ ಇದ್ದಾರೆ, ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ, ಅವರಿಂದ ನಮಗೇನು ಅಭ್ಯಂತರ ಇಲ್ಲ. ಬಟ್ ನನ್ನ ಸದಸ್ಯರು ನನ್ನ ಮೇಲೆ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದೀಯಾ ಅಂತ ಹೇಳಿಬಿಟ್ಟು ನನಗೆ ಟಾರ್ಚರ್ ಕೊಟ್ಟವನೆ. ಆದರೆ ನಾನು ಅವ್ರ ಹೆಸ್ರು ಯಾರ ಹೆಸ್ರ ಮೇಲೂ ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ. ಕೊಟ್ಟಿರೋದು ನಮ್ಮ ಮಿಸ್ಸಸ್ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಕೊಟ್ಟಿರೋದು. ಆದರೆ ಅದು ನನ್ನ ಹೆಸ್ರು ಕೊಟ್ಟಿದ್ದಾರೆ ನೀವು ಅಂತ ಹೇಳಿಬಿಟ್ಟು ಬರೀ ಬರೀ ನಮ್ಮ ಅತ್ತೆಗೆ ಹೋಗಿ ಟಾರ್ಚರ್ ಕೊಟ್ಟು ಅವ್ರಿಗೆ ಹೊಡೆದವ್ರೆ, ನಮ್ಮ ಅತ್ತೆಗೆ ಹೊಡೆದವ್ರೆ, ಇನ್ನೂ ಇರೋ ಹುಡುಗಿಗೆ ಹೊಡೆದವ್ರೆ. ನನ್ನನ್ನು ಫೋನ್ ಮಾಡಿ ಕರೆದು ನನಗೆ ಹೊಡೆದವ್ರೆ ಅವರು. ತನ್ನು ಅವ್ರ ಅಣ್ಣ ತಮ್ಮಂದ್ರೆಲ್ಲರೂ ಗುಂಪು ಸೇರಿಬಿಟ್ಟು ಪಂಚಿಂದ ಎಲ್ಲ ಹೊಡೆದು ನೋಡಿ ಇಲ್ಲೆಲ್ಲ ಕಣ್ಣು ಏಟು ಹೊಡೆದಿದ್ದಾರೆ. ನಾನು ಪೊಲೀಸ್ ಸ್ಟೇಷನ್ಗೆ ಈ ದೂರವಾಣಿ ಇದು ಕಂಪ್ಲೇಂಟನ್ನು ಕೊಡ್ತಾಯಿದ್ದೀನಿ.